ಮಿಸ್ಟರ್ ವಿರಾಜ್, ನೀವು ಸುಂದರ್ರಾಜ್ ಅರವಿಂದ್ ಅವರ ಶಿಷ್ಯ ಅನ್ನೋದು ಕನ್ಫರ್ಮ್ ಆಯಿತು. ನಮ್ಮಿಂದ ಯಾವ ಥರ ಹೆಲ್ಪ್ ಆಗಬೇಕು? ಆ manikya ನಮಗೆ ಕೊಟ್ರೆ ನೀವೇ ಈಗ ಈ ಅರವಿಂದ್ ಸಾಮ್ರಾಜ್ಯಕ್ಕೆ ವಾರಸ್ದಾರ ಆಗ್ಬೋದು. ನಂಗೆ ಸದ್ಯ ಇದ್ರಲ್ಲಿ ಯಾವ ಇಂಟ್ರೆಸ್ಟ್ ಇಲ್ಲ. ನಿಮಗೆ ರಾವ್ ಫ್ಯಾಮಿಲಿ ಬಿಸ್ನೆಸ್ ಬಗ್ಗೆ ಗೊತ್ತಿದೆ ಅಲ್ವಾ ಅಂತ ವಿರಾಜ್ ವಿಷಯನ ಬೇರೆ ರೂಟಿಗೆ ತೊಗೊಂಡು ಹೋದ. Yeah, I know, now all those business are on the brink of crisis ಅಂತ ಅಜಯ್ ಹೇಳ್ದ. ವಿರಾಜ್ ಏನೋ ಹೇಳೋಕೆ ಅಂತ ಹೊರಟಿದ್ದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ವಿರಾಜ್ ಕಾಲ್ ಪಿಕ್ ಮಾಡಿದ ತಕ್ಷಣ, ನೀನ್ ಇವತ್ತೇ ಸುರಭಿಗೆ ಡಿವೋರ್ಸ್ ಮಾಡಬೇಕು, ಪೇಪರ್ಸ್ ಎಲ್ಲ ರೆಡಿ ಇದೆ, ಸಿಟಿ ಹಾಸ್ಪಿಟಲ್ಗೆ ಬಂದು ಮೊದಲು ಸಿಗ್ನೇಚರ್ ಮಾಡು ರೇಣುಕಾ ಹೇಳಿದ್ಲು. ಸಿಟಿ ಹಾಸ್ಪಿಟಲ್ಗ? ನೀವು ಅಲ್ಲೇನ್ ಮಾಡ್ತಾ ಇದ್ದೀರಾ ಅಂತ ವಿರಾಜ್ ಡೌಟಲ್ಲೇ ಕೇಳ್ದ. ಇವತ್ತು ಸುರಭಿ ಅವ್ರ ತಂದೆ ಜೊತೆ ಫ್ಯಾಕ್ಟ್ರಿಗೆ ಹೋಗಿದ್ಲು. ಸ್ಯಾಲ್ರಿ ಕೊಡ್ತಾ ಇಲ್ಲ ಅಂತ ಅಲ್ಲಿನ ವರ್ಕರ್ಸ್ ಅವರಿಬ್ರು ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸುರಭಿಗೆ ಪ್ರಜ್ಞೆ ತಪ್ಪಿತ್ತು. ಇದಕ್ಕೆಲ್ಲ ನೀನೇ ಕಾರಣ. ದಯವಿಟ್ಟು ನನ್ನ ಮಗಳಿಗೆ ಡಿವೋರ್ಸ್ ಮಾಡಿ ನಾವು ನೆಮ್ಮದಿಯಿಂದ ಬದುಕೋದಕ್ಕೆ ಅವಕಾಶ ಮಾಡಿಕೊಡು ಅಂತ ರೇಣುಕಾ ಕಣ್ಣೀರ್ ಹಾಕ್ತಾ ಬೇಡ್ಕೊಂಡ್ಲು. ತಕ್ಷಣ ವಿರಾಜ್ ಕಾಲ್ ಕಟ್ ಮಾಡಿ, Mister Ajay, I have to go, I will meet you again. Rao family ಬಿಸ್ನೆಸ್ಗಳೆಲ್ಲ ಅರವಿಂದ್ group of ಇಂಡಸ್ಟ್ರೀಸ್ಗೆ transfer ಆಗಬೇಕು, do the arrangements immediately ಅಂತ ಆರ್ಡರ್ ಮಾಡಿ ಹಾಸ್ಪಿಟಲ್ಗೆ ಹೋದ. ಅವನ ಮುಖ ನೋಡಿದ ತಕ್ಷಣ ರೇಣುಕಾ ಮತ್ತೆ ಜಗಳ ಸ್ಟಾರ್ಟ್ ಮಾಡಿದ್ಲು. ಬಟ್ ವಿರಾಜ್ ಅವಳ ಮಾತುಗಳನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ ಬೆಡ್ ಮೇಲೆ ಮಲಗಿರೋ ಸುರೇಂದ್ರನ ಕಡೆಗೆ ನೋಡ್ದ. ಅವನ ಮೈ ಮೇಲೆ ಎಲ್ಲ ಗಾಯ ಆಗಿತ್ತು, ಬ್ಯಾಂಡೇಜ್ ಸುತ್ತಿಟ್ಟಿದ್ರು. ಅವನ ಪಕ್ಕದ ಬೆಡ್ಡಲ್ಲಿ ಸುರಭಿ ಮಲ್ಕೊಂಡಿದ್ಲು. ಅವಳಿಗೂ ಅಲ್ಲಲ್ಲಿ ಗಾಯ ಆಗಿತ್ತು. ವಿರಾಜ್ ಅವಳ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡು, ಇದೆಲ್ಲ ಹೇಗಾಯ್ತು ಸುರಭಿ ಅಂದ. ಆಗ ರೇಣುಕಾ, ಅವಳು ನೇನ್ ಕೇಳ್ತೀಯ, ನಾನೆಲ್ಲ ಹೇಳ್ತೀನಿ ಕೇಳು. ಫ್ಯಾಕ್ಟ್ರಿಲಿ ವರ್ಕ್ ಪೆಂಡಿಂಗ್ ಇದೆ ಅಂತ ಅಪ್ಪ ಮಗಳಿಬ್ರು ಹೋಗಿದ್ರು. ಸಂಬಳ ಕೊಡ್ತಾ ಇಲ್ಲ ಅಂತ ಅಲ್ಲಿನ ವರ್ಕರ್ಸ್ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ನಾವು ವರ್ಕರ್ಸ್ಗೆ ಸಂಬಳ ಕೊಡಬೇಕು ಅಂದ್ರೆ ಭರತ್ ನಮಗೆ ಸಂಬಳ ಕೊಡಬೇಕು, ಆದ್ರೆ ಅವನು ಕೊಡ್ತಾ ಇಲ್ಲ. ಅವನು ನಿನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ನಮಗೆ ಈ ಥರ ಹಿಂಸೆ ಮಾಡ್ತಾ ಇದ್ದಾನೆ. ನಿನ್ನಿಂದಾಗಿ ನಾವು ಫ್ಯಾಕ್ಟ್ರಿ ಕಳ್ಕೊಂಡಿದೀವಿ, ಈಗ ಮನೆನೂ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ನೀನ್ ಸುರಭಿಗೆ ಡಿವೋರ್ಸ್ ಮಾಡಿದ್ರೆ ಭರತ್ ನಮಗೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿದ್ಲು. ಅವಳ ಮಾತು ಕೇಳಿದ್ಮೇಲೆ ವಿರಾಜ್ಗೆ ಎಲ್ಲ ಅರ್ಥ ಆಯ್ತು. ಭರತ್ ಇಂಟೆನ್ಷನ್ನಲ್ಲಿ ಇದೆಲ್ಲ ಮಾಡ್ತಿದ್ದಾನೆ. ಹಾಗಾಗಿ ಅವನಿಗೆ ಭರತ್ ಮೇಲೆ ತುಂಬಾನೇ ಕೋಪ ಬಂತು. ಅಷ್ಟರಲ್ಲಿ ಸುರೇಂದ್ರ, ರೇಣುಕಾ, ಯಾಕೆ ಸುಮ್ಮನೆ ವಿರಾಜ್ನ ದೂಷಿಸ್ತೀಯ? ನಿಜ ಹೇಳಬೇಕು ಅಂದ್ರೆ ನಾನೇ ಅಸಮರ್ಥ. ನಮ್ ಸಂಸಾರನ ನನ್ನಿಂದ ಸಾಕಕ್ಕಾಗ್ತಾ ಇಲ್ಲ. ಭರತ್ಗೆ ನಮ್ ಯಾರನ್ ಕಂಡ್ರೂ ಆಗಲ್ಲ. ಅದಕ್ಕೆ ಅವನು ಹೀಗೆಲ್ಲ ಮಾಡ್ತಿದ್ದಾನೆ. ನಮ್ಮನೆ ಫ್ಯಾಕ್ಟ್ರಿನೆಲ್ಲ ಅವನಿಗೆ ಕೊಟ್ಬಿಡೋಣ, ನಾವು ನಾಲ್ಕು ಜನ ಈ ಊರ್ನೇ ಬಿಟ್ಟು ಹೊರಟು ಹೋಗೋಣ ಅಂತ ಹೆಲ್ಪ್ಲೆಸ್ ಆಗಿ ಹೇಳ್ದ. ಅಟ್ the same time, ಓ ನೀವೆಲ್ಲ ಇಲ್ಲೇ ಇದ್ದೀರಾ, ನಿಮ್ಮನ್ ಎಲ್ಲೆಲ್ಲೋ ಹುಡ್ಕಾಡ್ಬಿಟ್ಟೆ ಅಂತ ಹೊರಗಿಂದ ಒಂದು ವಾಯ್ಸ್ ಕೇಳಿಸ್ತು. ತಿರುಗಿ ನೋಡಿದ್ರೆ ಭರತ್ ಅವನ್ ಬಾಡಿಗಾರ್ಡ್ಸ್ ಜೊತೆ ನಿಂತ್ಕೊಂಡಿದ್ದ.
ಚಿಕ್ಕಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಫ್ಯಾಕ್ಟ್ರಿಲಿ ವರ್ಕರ್ಸ್ ಎಲ್ಲ ಸೇರಿ ನಿಮ್ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತು. ಆ ಟೈಮಲ್ಲಿ ನಾನು ನಿಮ್ಮ ಜೊತೆ ಇರಬೇಕಿತ್ತು ಅಂತ ಹೇಳ್ದ. ಸಾಕು ಭರತ್, ನಿನ್ನ ನಾಟಕ ಸಾಕು. ಇಷ್ಟೆಲ್ಲ ಮಾಡಿದ್ದು ನೀನೇ ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತು. ಒಳ್ಳೆ ಒಂಥರ ಡ್ರಾಮಾ ಮಾಡಬೇಡ ಅಂತ ಸುರಭಿ ಕೋಪದಿಂದ ಗುಡ್ಗುದ್ಲು. ಬಟ್ ಅವಳ ಮಾತನ್ನ ಭರತ್ ಅವಾಯ್ಡ್ ಮಾಡಿ, ಚಿಕ್ಕಪ್ಪ, ಸಾಲನೆಲ್ಲ ನಾನೇ ತೀರಿಸ್ತೀನಿ, ಹಾಗೆ ಗೋವಿಂದ್ ಕುಟುಂಬದವ್ರ ಜೊತೆ ಮಾತಾಡ್ತೀನಿ, ವಿಷ್ಣು ಜೊತೆ ಸುರಭಿ ಮದ್ವೆ ಮಾಡೋಣ, ಆಗ ನಿಮ್ ಪ್ರಾಬ್ಲಮ್ಸ್ ಎಲ್ಲ ತಾನಾಗೆ ಸಾಲ್ವ್ ಆಗುತ್ತೆ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸುರಭಿಗೆ ಪಿತ್ತ ನೆತ್ತಿಗೇರಿತ್ತು. ನಿನ್ನ ಬಿಟ್ಟಿ ಅಡ್ವೈಸ್ನ ಸ್ಟಾಪ್ ಮಾಡು ಭರತ್, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಡು ಅಂತ ಕಿರ್ಚಿದ್ಲು. ನೋಡಿ, ನಾನ್ ಹೇಳೋಷ್ಟು ಹೇಳಿದ್ದೀನಿ, ಇನ್ಮೇಲೆ ನಿಮಗ್ ಬಿಟ್ಟಿದ್ದು. ಸಾಲ ಕೊಟ್ಟಿರೋ ಬ್ಯಾಂಕ್ನವರು ಮನೆ ಬಾಗ್ಲಿಗೆ ಬಂದ್ರೆ ಅದಕ್ಕೆ ನೀವೇ ಜವಾಬ್ದಾರಿ ಅಂತ ಭರತ್ ಬ್ಲ್ಯಾಕ್ ಮೇಲ್ ಮಾಡೋ ಥರ ಹೇಳ್ದ. ಯಾವ ಬ್ಯಾಂಕ್ನವರು ಮನೆಗೆ ಬರಲ್ಲ ಭರತ್, ಯಾಕಂದ್ರೆ ಅಪ್ಪ ಈಗಾಗ್ಲೇ ಮನೆ ಪತ್ರ ಒಡವೆನೆಲ್ಲ ಅಡ ಇಟ್ಟಿದ್ದಾರೆ. ನೀನ್ ಏನೇನೋ ಹೇಳಿ ನಮ್ಮಮ್ಮನ ಹೆದರ್ಸೋಕ್ ಟ್ರೈ ಮಾಡಬೇಡ ಅಂತ ಸುರಭಿ ಹೇಳಿದ್ಲು. ಇದಕ್ಕೆ ನಾನು ನಿನ್ನ ಇನ್ನೋಸೆಂಟ್ ಅಂತ ಹೇಳೋದು ಸುರಭಿ. ನೀವು ಅಡ ಇಟ್ಟಿರೋ ಒಡವೆ ನಿಮ್ಮ ಫ್ಯಾಕ್ಟ್ರಿ ಮಷೀನ್ ಅಷ್ಟೇ ಹಳೇದು, ಅದಕ್ಕೆ ಯಾವ ಬೆಲೆನೂ ಇಲ್ಲ. ಇನ್ನೊಂದು ವಾರದಲ್ಲಿ ಫ್ಯಾಕ್ಟ್ರಿ ವರ್ಕರ್ಸ್ಗೆ ಕೊಡಬೇಕಾಗಿರೋ ಹಣ ಕೊಟ್ಟಿಲ್ಲ ಅಂದ್ರೆ ಚಿಕ್ಕಪ್ಪ ಜೈಲಿಗೆ ಹೋಗ್ಬೇಕಾಗತ್ತೆ. ಇದೆಲ್ಲ ಆಗ್ಬಾರ್ದು ಅಂದ್ರೆ ನಾನು ಹೇಳ್ದ ಹಾಗೆ ನೀನು ಕೇಳಬೇಕು, ವಿಷ್ಣುನ ಮದ್ವೆ ಆಗ್ಬೇಕು ಅಂತ ಹೇಳಿ ಭರತ್ ವಿರಾಜನ ಕಡೆಗೆ ನೋಡ್ದ. ಅವನು ಇಲ್ಲಿ ನಡೀತಿರೋದಕ್ಕೂ ತನಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ನಿಂತ್ಕೊಂಡಿದ್ದ. ನೋಡೆ ನೋಡು ನಿನ್ ಗಂಡನ್ನ, ಮಾತ ಮಾತಿಗೂ ಅವನನ್ನ ವಹಿಸ್ಕೊಂಡು ಬರ್ತೀಯಲ್ಲ, ಅವ್ನು ನೋಡಿದ್ರೆ ಇದ್ಯಾವುದು ತನಗ್ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ನಿಂತಿದ್ದಾನೆ. ಇಂಥವನ್ ಜೊತೆ ಹೇಗೆ ಜೀವನ ಮಾಡ್ತೀಯಾ? ಸುಮ್ನೆ ಆ ತಾಳಿನ ಕಿತ್ ಹಾಕು ಅಂತ ಭರತ್ ಹಲ್ ಕಡಿತಾ ಹೇಳ್ದ. ಆ ಸಮಯಕ್ಕೆ ಮಾತ್ರ ವಿರಾಜ್ಗೆ ಕೋಪ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ಲಿಲ್ಲ. ಏಯ್ ಅಂತ ಕಿರ್ಚ್ತಾ ಭರತ್ ಕೈನ ಗಟ್ಟಿಯಾಗಿ ಹಿಡ್ಕೊಂಡ, ತಿರ್ವೋಕ್ ಸ್ಟಾರ್ಟ್ ಮಾಡ್ದ. ಭರತ್ಗೆ ನೋವು ತಡ್ಕೊಳಕ್ಕಾಗ್ತಾ ಇರ್ಲಿಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ಬಿಡಿಸ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ. ವಿರಾಜ್ ಮತ್ತೂ ಟೈಟಾಗಿ ತಿರುವ್ದ. ನೋವು ತಡೆಯೋಕ್ಕಾಗ್ದೆ ಭರತ್ ವಿರಾಜ್ನ ಕಾಲು ಹಿಡ್ಕೊಂಡ. ಆಗ ವಿರಾಜ್ ಅವನ್ ಕೈ ಬಿಟ್ಟ. ಭರತ್ಗೆ ಅವ್ರಗಳ ಮುಂದೆ ವಿರಾಜ್ನ ಕಾಲು ಹಿಡಿಯೋ ಹಾಗೆ ಆಗಿದ್ರಿಂದ ತುಂಬಾನೇ ಅವಮಾನ ಆಯ್ತು. ಯಾರ ಜೊತೆ ಏನೂ ಮಾತಾಡದೆ ಅಲ್ಲಿಂದ ಹೊರಟು ಹೋದ. ಈ ಕಡೆ ರೇಣುಕಾ ಬಾಯ್ ಬಾಯ್ ಬಿಟ್ಕೊಂಡು ವಿರಾಜ್ನ ನೋಡ್ತಾ ಇದ್ಲು. ಅವನಿಗೆ ಇಷ್ಟೊಂದು ಶಕ್ತಿ ಇದೆ ಅಂತ ಅವಳಿಗೆ ಇವತ್ತೇ ಗೊತ್ತಾಗಿತ್ತು. ಹಾಗೆ ಕೋಪ ಬಂದಾಗ ಅವನ ದೇಹದಲ್ಲಿ ವಿಚಿತ್ರವಾದ ಬದಲಾವಣೆ ಆಗೋದನ್ನ ಅವಳು ಮಾತ್ರ ಅಬ್ಸರ್ವ್ ಮಾಡಿದ್ಲು. ಈ ಕಡೆ ವಿರಾಜ್ ಮತ್ತೆ ಶಾಂತನಾಗಿ, ಸುರಭಿ, don't worry, ನಾನಿದ್ದೀನಿ, ಇನ್ಮುಂದೆ ನಿಮ್ಗೆ ಯಾವ ತೊಂದರೆನೂ ಆಗದೆ ಇರೋ ಹಾಗೆ ನಾನ್ ನೋಡ್ಕೋತೀನಿ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸುರಭಿಗೂ ಸ್ವಲ್ಪ ಸಮಾಧಾನ ಆಯ್ತು. ರಾವ್ ಗ್ರೂಪ್ನ ಎಲ್ಲ ಡೈರೆಕ್ಟರ್ಸು ಎಮರ್ಜೆನ್ಸಿ ಮೀಟಿಂಗ್ ಅಟೆಂಡ್ ಮಾಡಿದ್ರು. ಯಾಕಂದ್ರೆ ಒಂದೇ ಒಂದು ಗಂಟೆಯಲ್ಲಿ ಕಂಪ್ನಿ ಶೇರ್ಸ್ ಎಲ್ಲ ಡೌನ್ ಆಗಿತ್ತು. ಸಡನ್ ಆಗಿ ಯಾಕೆ ಹೀಗಾಗ್ತಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಏನಾಗ್ತಿದೆ ನಮ್ಮ ಕಂಪ್ನೀಲಿ? ಕ್ಲೈಂಟ್ಸ್ ಎಲ್ಲ ಕಾಲ್ ಮಾಡಿ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ನಮ್ಮಿಂದ ಯಾರಿಗೆ ಯಾವ ತೊಂದರೆ ಆಗಿದೆ ಅಂತ ರಾಜೇಂದ್ರ ರಾವ್ ಕೇಳ್ದ. ಅಲ್ಲೇ ಇದ್ದ ವಿಜೇಂದ್ರ ರಾವ್, ನಮಗೂ ಏನೂ ಗೊತ್ತಾಗ್ತಾ ಇಲ್ಲ. ನನ್ನ ಇಷ್ಟು ವರ್ಷದ ಸರ್ವಿಸ್ನಲ್ಲಿ ಈ ಥರ ಕ್ರೈಸಿಸ್ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಯಾರೋ ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅನಿಸ್ತಾ ಇದೆ ಅಂತ ಹೇಳ್ದ. ಅಷ್ಟರಲ್ಲಿ ಸೆಕ್ರೆಟರಿ ಎಲ್ಲ ಪೇಪರ್ಸ್ನು ತಗೊಂಡು ಕಾನ್ಫರೆನ್ಸ್ ಹಾಲಿಗೆ ಬಂದ. ಎಷ್ಟು ಜನ ಶೇರ್ ಮಾರಿದ್ದಾರೆ, ನಮ್ಮ ಕಂಪ್ನಿಗೆ ಎಷ್ಟು ಲಾಸ್ ಆಯಿತು ಅಂತ ವಿಜಯೇಂದ್ರ ಸೆಕ್ರೆಟರಿಗೆ ಕೇಳ್ದ. ಸೆಕ್ರೆಟರಿ ಎಲ್ಲ ಪೇಪರ್ಸ್ನು ಚೆಕ್ ಮಾಡಿ, ಇವತ್ತು ನಮ್ಮ ಕಂಪ್ನಿ ಶೇರ್ ವ್ಯಾಲ್ಯೂ 50% ಡೌನ್ ಆಗಿದೆ ಸರ್. ಸ್ಮಾಲ್ ಶೇರ್ ಹೋಲ್ಡರ್ಸ್ ಭಯ ಪಟ್ಕೊಂಡು ಅವ್ರ ಶೇರ್ಸ್ನೆಲ್ಲ ಸೇಲ್ ಮಾಡಿದ್ದಾರೆ. 12ಕ್ಕೂ ಜಾಸ್ತಿ ಗೋಲ್ಡ್ ಶಾಪ್ ಕ್ಲೋಸ್ ಆಗಿದೆ. 20 ಕಂಪ್ನಿಗಳು ಇನ್ನು ಮುಂದೆ ನಮ್ಮ ಜ್ಯುವೆಲರೀಸ್ ಗ್ರೂಪ್ ಜೊತೆ ಬಿಸ್ನೆಸ್ ಮಾಡಲ್ಲ ಅಂತ ಪಬ್ಲಿಕ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. Our company shares are all down now ಅಂತ ಹೇಳ್ದ. ಅದನ್ನ ಕೇಳಿ ಅಲ್ಲಿದ್ದವರೆಲ್ಲ ಬೆಚ್ಚಿಬಿದ್ರು. ಡೈರೆಕ್ಟರ್ಸ್ ಎಲ್ಲ ಹೆದರ್ಕೊಂಡು ವಿಜಯೇಂದ್ರ ರಾವ್ ಮತ್ತು ರಾಜೇಂದ್ರ ರಾವ್ಗೆ ಕ್ವೆಶನ್ ಮೇಲೆ ಕ್ವೆಶನ್ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು. ಆಟ್ the same time ಇನ್ನೊಬ್ಬ ಅಲ್ಲಿಗೆ ಬಂದು, ಈಗಷ್ಟೇ ಕಾಲ್ ಬಂದಿತ್ತು, ಅರವಿಂದ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಸೆಕ್ರೆಟರಿ ಹೇಮಂತ್ ಅವರು ರಾವ್ ಇಂಡಸ್ಟ್ರೀಸ್ ಬಗ್ಗೆ ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಂತ ಹೇಳ್ದ. ಆ ಅರವಿಂದ್ ಇಂಡಸ್ಟ್ರೀಸ್ ಹೆಸರು ಕೇಳಿದ ತಕ್ಷಣನೇ ಎಲ್ರಿಗೂ ನಡ್ಕ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಬಿಸ್ನೆಸ್ ಕ್ಷೇತ್ರದಲ್ಲಿ ಈ ಇಂಡಸ್ಟ್ರಿ ದೇಶ ಮಟ್ಟದಲ್ಲೇ ದೊಡ್ಡ ಹೆಸರು ಮಾಡಿದೆ. ಅವ್ರ ಜೊತೆ ವ್ಯವಹಾರ ಮಾಡೋ ಧೈರ್ಯ ಯಾರಿಗೂ ಇಲ್ಲ. ಅವ್ರನ್ನ ಎದುರು ಹಾಕೊಂಡ್ರೆ ದಿವಾಳಿ ಆಗೋದು ಕನ್ಫರ್ಮ್. ವಿಜಯೇಂದ್ರ ಸ್ವಲ್ಪ ಸುಧಾರಿಸ್ಕೊಂಡು ಕಾಲ್ ಕನೆಕ್ಟ್ ಮಾಡಿ ಅಂತ ಸೆಕ್ರೆಟರಿಗೆ ಹೇಳ್ದ. ಅವನು ಹೇಳ್ದಾಗೆ ಕಾಲ್ ಕನೆಕ್ಟ್ ಮಾಡ್ದ. ಹಲೋ ಅಂತ ವಿಜೇಂದ್ರ ಹೇಳ್ತಾ ಇದ್ದ ಹಾಗೆ ಆ ಕಡೆಯಿಂದ Hemanth, are you Vijendra Rao ಅಂತ ಕೇಳ್ದ. ಎಸ್ ಅಂತ ವಿಜೇಂದ್ರ ಹೇಳ್ದ. ಆಗ ಸೆಕ್ರೆಟರಿ ಹೇಮಂತ್, ಇನ್ನು 1 ಗಂಟೆ ನಂತರ ಕಾನ್ಫರೆನ್ಸ್ ಅರೇಂಜ್ ಆಗಿದೆ, so all the directors should attend this meeting, especially ನಿಮ್ಮ ಅಣ್ಣನ ಮಗ ಭರತ್ ಈ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು ಅಂತ ಆರ್ಡರ್ ಮಾಡ್ದ. ಇಷ್ಟೊತ್ತು ಕಾಲ್ ಲೌಡ್ ಸ್ಪೀಕರ್ನಲ್ಲಿದ್ದಿದ್ರಿಂದ ಹೇಮಂತ್ ಮಾತಾಡಿದ್ದು ಎಲ್ರಿಗೂ ಕೇಳಿಸಿತ್ತು. ಹೇಮಂತ್ ಬಾಯಲ್ಲಿ ಭರತ್ ಹೆಸರು ಬಂದಿದ್ದು ನೋಡಿ ಈ ಥರ ಕ್ರೈಸಿಸ್ ಆಗೋಕೆ ಭರತ್ ಕಾರಣ ಅಂತ ಎಲ್ರೂ ಅನ್ಕೊಂಡ್ರು. ರಾಜೇಂದ್ರ ರಾವ್ಗೆ ಮುಜುಗರಾಗಿ ತಲೆ ತಗ್ಗಿಸ್ದ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.